ಕಮಲ ಕಿತ್ತು ಬಿಸಾಡಿದ ದೊಡ್ಡಗೌಡ್ರ ಸೋಲಿಸಿದ್ದ Tejaswini Gowda ಅನೇಕ ಕಾರಣಕ್ಕೆ ರಾಜ್ಯದಲ್ಲಿ ಹೆಸರು ಮಾಡಿದ ಮಹಿಳೆ. ಪತ್ರಕರ್ತೆಯಾಗಿ ವೃತ್ತಿ ಜೀವನ ಆರಂಭಿಸಿ congress ಮೂಲಕ ರಾಜಕೀಯ ಪ್ರವೇಶ ಮಾಡಿ ಜೆಡಿಎಸ್ನ ಹಿರಿಯ ನಾಯಕ ದೇವೇಗೌಡರನ್ನೇ ಅಖಾಡದಲ್ಲಿ ಮಣಿಸಿ ಲೋಕಸಭೆಯನ್ನ ಪ್ರವೇಶ ಮಾಡಿದವರು. ಪತ್ರಕರ್ತೆಯಾಗಿ ಅವರು ನಡೆಸ್ತಾ ಇದ್ದ ಮುಖಾಮುಖಿ ಕಾರ್ಯಕ್ರಮ ಜನಮನ ಗೆದ್ದಿತ್ತು. ಅವರ ಧೈರ್ಯವಂತಿಕೆಗೆ ಎಲ್ಲೆಡೆ ಭಾರಿ ಪ್ರಶಂಸೆ ವ್ಯಕ್ತವಾಗಿತ್ತು. ಬೆಂಗಳೂರು ಗ್ರಾಮಾಂತರದಲ್ಲಿ ಎಂಪಿಯಾಗಿ ಆಯ್ಕೆಯಾಗಿ ಕೆಲಸ ಮಾಡಿದ ತೇಜಸ್ವಿನಿ, ಡಿಕೆ ಶಿವಕುಮಾರ್ ಅವರು ನನ್ನ ರಾಜಕೀಯ ಗುರು ಅಂತ ಹೇಳಿದ್ರು. ಆದ್ರೆ ನಂತರದ ಕಾಲದಲ್ಲಿ 2014ರಲ್ಲಿ congress ಅನ್ನ ತೊರೆದು ಡಿಕೆ ಸಹೋದರರ ವಿರುದ್ಧ ವಾಗ್ದಾಳಿ ನಡೆಸಿದ್ದ ತೇಜಸ್ವಿನಿ ಕಮಲ ಮುರಿದಿದ್ರು. ಆ ನಂತರ ನಿರಂತರ ಪಕ್ಷಕ್ಕಾಗಿ ಕೆಲಸ ಮಾಡಿದ ತೇಜಸ್ವಿನಿ ಮಾಧ್ಯಮಗಳಲ್ಲಿ ಪ್ರಬಲವಾಗಿ ಪಕ್ಷದ ಪರ ಬ್ಯಾಟಿಂಗ್ ಮಾಡ್ತಿದ್ರು. ಬಿಜೆಪಿಯಿಂದ ಎಂಎಲ್ಎ, ಎಂಪಿ ಟಿಕೆಟ್ ಸಿಗದೇ ಇದ್ರು ಅವರನ್ನ ಎಂಎಲ್ಸಿ ಆಗಿ ಮಾಡಿದ್ರು. ಈ ಜೂನ್ ವರೆಗೆ ಅವರ ಅಧಿಕಾರದ ಅವಧಿ ಇತ್ತು. ಆದ್ರೆ ಈಗ ಅವರು ಪರಿಷತ್ ಸ್ಥಾನಕ್ಕೆ ರಾಜೀನಾಮೆಯನ್ನ ಸಲ್ಲಿಕೆ ಮಾಡಿದ್ದು, ಅವರ ರಾಜೀನಾಮೆಯನ್ನ ಸಭಾಪತಿ ಬಸವರಾಜ ಹೊರಟ್ಟಿಯವರು ಅಂಗೀಕಾರ ಮಾಡಿದ್ದಾರೆ. ಈ ಬಾರಿ ಮೈಸೂರು ಅಥವಾ ಬೆಂಗಳೂರು ಗ್ರಾಮಾಂತರದಿಂದ ಟಿಕೆಟ್ ಆಕಾಂಕ್ಷಿಯಾಗಿದ್ದ ತೇಜಸ್ವಿನಿ ಅವರಿಗೆ ಹೈಕಮಾಂಡ್ ಟಿಕೆಟ್ ನೀಡಿರಲಿಲ್ಲ. ಮೈಸೂರಿಗೆ ಯದುವೀರ್ ಮತ್ತು ಬೆಂಗಳೂರು ಗ್ರಾಮಾಂತರಕ್ಕೆ ದೇವೇಗೌಡರ ಅಳಿಯ ಡಾಕ್ಟರ್ ಮಂಜುನಾಥ್ ಅವರಿಗೆ ಹೈಕಮಾಂಡ್ ಮಣೆ ಹಾಕಿತ್ತು. ಹೀಗಾಗಿ ತೇಜಸ್ವಿನಿ ಸಿಟ್ಟಾಗಿದ್ರು. ಈಗ ಅವರು ಬಿಜೆಪಿಯಿಂದ ಹೊರಬಿದ್ದಿದ್ದು congress ಸೇರುವ ಇಚ್ಛೆ ವ್ಯಕ್ತಪಡಿಸಿದ್ದಾರೆ ಅನ್ನೋ ಮಾಹಿತಿ ಇದೆ. ತಮ್ಮ ರಾಜಕೀಯ ಗುರು ಡಿಕೆಶಿ ಅಂತಿದ್ದ ತೇಜಸ್ವಿನಿ ಅವರನ್ನ ಮತ್ತೆ ಡಿಕೆ ಶಿವಕುಮಾರ್ ಅವರು ಪಕ್ಷಕ್ಕೆ ಬರಮಾಡಿಕೊಳ್ತಾರಾ ಗೊತ್ತಿಲ್ಲ. ಕಾಂಗ್ರೆಸ್ನಲ್ಲಿದ್ದ ಸಂದರ್ಭದಲ್ಲಿ ಡಿಕೆ ಶಿವಕುಮಾರ್ ಮತ್ತು ತೇಜಸ್ವಿನಿ ಅವರ ನಡುವೆ ವೈಮನಸ್ಸು ಮೂಡಿತ್ತು. ಅದೇ ಕಾರಣಕ್ಕೆ ಅವರು ಪಕ್ಷವನ್ನ ತೊರೆದಿದ್ರು. ಒಂದು ವೇಳೆ ಏನಾದ್ರೂ ಅವರು ಪಕ್ಷದಲ್ಲೇ ಉಳಿದಿದ್ರೆ ಅವರ ರಾಜಕೀಯ ಭವಿಷ್ಯ ಬೇರೆಯೇ ತಿರುವನ್ನ ಪಡಿತಾ ಇತ್ತು. ಮುಂಬಾಗಿಲ ರಾಜಕೀಯ ಮಾಡಿ ಒಮ್ಮೆ ಗೆದ್ದು ಕುಮಾರಸ್ವಾಮಿ ವಿರುದ್ಧ ಸೋಲನ್ನ ಅನುಭವಿಸಿದ್ದ ತೇಜಸ್ವಿನಿ ಹೋರಾಟದ ರಾಜಕೀಯವನ್ನ ನೋಡಿದವರು. ಆದರೆ ಬಿಜೆಪಿಗೆ ಹೋದ ನಂತರ ಆ ರಾಜಕಾರಣಕ್ಕೆ ಅವರಿಗೆ ಅವಕಾಶ ಸಿಕ್ಕಿರ್ಲಿಲ್ಲ. ಈಗ ಮತ್ತೆ ಚುನಾವಣಾ ರಾಜಕಾರಣದ ಅವಕಾಶ congress ಮೂಲಕ ಅವರಿಗೆ ಸಿಗಲಿದೆಯಾ ನೋಡ್ಬೇಕು.